ಅಂದ್ರೆ ಈ ಹಕ್ಕಿಗಳ ಜಗತ್ತಿನ ಜೊತೆ ಜೇಡ ಯಾಕೆ ಅಷ್ಟು ಪ್ರಾಮುಖ್ಯತೆ? ಯಾಕೆ ನೀವು ಜೇಡದ ಬಗ್ಗೆ ಕು- ತಿಳ್ಕೊಳ್ಬೇಕು ಅಂತ ಕುತೂಹಲ ಮೂಡಿದ್ದು?
ಅಲ್ಲ, ಅದು ವರ್ಕ್ಶಾಪಿಗೆ ಹೋದಾಗ ನನಗೆ ಅನಿಸಿದ್ದೆಂತಾದ್ರೆ ಅವರು ತೋರಿಸಿದ್ದು ಜೇಡಗಳನ್ನು.
ಹ್ಮ್.
ನಮಗೀಗ ಒಂದು ಕುಣಿಯುವಂಥ ಜೇಡ ಉಂಟಲ್ಲಿ, ಬೇರೆ ದೇಶದಲ್ಲೆಲ್ಲ ಈಗ ಅದರ ಬಗ್ಗೆ ತುಂಬ ಇದು ಮಾಡಿದ್ದಾರೆ.
ಹ್ಮ್.
ಈಗ ನಾವು ನಿತ್ಯಕ್ಕೆ ಮನೆಯಲ್ಲಿ ನೋಡುವಂಥ ಜೇಡಗಳು ಬೇರೆ ರೀತಿದು.
ಹೌದು.
ಇವರ ಅಭಿಜಿತ್ ಹೇಗೆ ಅಂತೇಳಿದ್ರೆ ಅವರು ನೋಡಿ ಅದರ ಬಗ್ಗೆ ವರ್ಕ್ಶಾಪ್ ಮಾಡುವಾಗ ವಿಶೇಷವಾದ ಜೇಡಗಳನ್ನೆಲ್ಲ ತೋರಿಸಿದ್ರು. ಅಯ್ಯೋ, ಇಂಥದ್ದು ಒಂದು ಉಂಟಾ ನಿಮಗೆ ಅಂದರೆ ಈಗ ಲೇಡಿ ಬರ್ಡ್ ಅಂತೇಳಿ ಆ ಮರದ ಮೇಲೆ ಇದರ ಮೇಲೆ ಹೋಗುವಂಥದ್ದೊಂದು ಸಣ್ಣ ಸಣ್ಣ ಬೊಟ್ಟಿರುವಂಥ ಒಂದು ಇದುಂಟು ಹುಳ, ಅದು ಕೀಟ, ಅದು ಅದು ಹೋ ಹೋಗುದನ್ನು ಅದು ಅಂಥದ್ದೇ ಒಂದು ಜೇಡ ಉಂಟು ನಿಮಗೆ.
ಹ್ಮ್. ಹ್ಮ್. ಹ್ಮ್.
ಈಗ ನಿಮಗೆ ಏನಂದರೆ ಪ್ರಕೃತಿಯನ್ನೇ ಅದೊಂದು ವಿಸ್ಮಯದ ಜಗತ್ತು ನಿಮಗೆ.
ಹ್ಮ್. ಹ್ಮ್.
ಇನ್ನೊಂದು ಇದನ್ನು ಅಲ್ಲಿ ಮಿಮಿಕ್ ಮಾಡ್ತಾ ಇರ್ತದೆ. ಒಂದು ಜೇಡ ಈಗ ನಿಮಗೆ ಅವರು ತೋರಿಸಿದ್ದದ್ವೇ ಯಾವುದು ಇರುವೆಯನ್ನೇ ಹೋಲುವಂಥದ್ದು, ಕೆಂಪಿರುವೆ ಉಂಟಲ್ಲ, ಅಂಥದ್ದೇ ಜೇಡ ತೋರಿಸಿದ್ರು ನಿಮಗೆ.
ಹೌದು. ಹೌದು.
ಆಗ ಅದು ವಿಸ್ಮಯವೇ, ಯಾಕೆಂದ್ರೆ ನಮಗೆ ಗೊತ್ತೇ ಇಲ್ಲ. ಆಗ ನೀವೇನು ಅಂತ ಹೇಳಿದರೆ ಹುಡುಗಾಟ ನಮ್ಮಲ್ಲೂ ಶುರುವಾಗ್ತದೆ ಒಮ್ಮೆ ನೋಡಿದ ತಕ್ಷಣ.
ಸರಿ, ಎಲ್ಲಿ ಉಂಟು?
ಆ ಎಲ್ಲಿ ಉಂಟು ನಮ್ಮ ಜಾಗದಲ್ಲಿ, ಎಲ್ಲಿ ನೋಡ್ತಾ ಇರುವಾಗ ಅಲ್ಲಲ್ಲಿ ಕಾಣ್ತದೆ ಅದು ನಿಮಗೆ ಆಗ ಜೇಡಗಳು ಇದು ಅಂತೇಳಿ.
ಹ್ಮ್.
ಮತ್ತೆ ಈಗ ರಾತ್ರಿ ಹೊತ್ತು ನಾನು ಹೀಗೆ ಹೋಗಿ ನೋ ನೋಡುವಂಥ ಹೊತ್ತಲ್ಲಿ ಅದೇ ಈ ಕೆಲವೆಲ್ಲವುಗಳು, ಕೆಲವು ಜೇಡಗಳು ನಿಮಗೆ ಹಗಲೊತ್ತು ನೋಡಲಿಕ್ಕೆ ಸಿಗ್ತದೆ, ಕೆಲವು ಹಗಲು ನಿದ್ದೆ ಮಾಡ್ತದೆ, ರಾತ್ರಿ ನೋಡಲಿಕ್ಕೆ ಸಿಗ್ತದೆ.
ಹ್ಮ್. ಹ್ಮ್. ಹ್ಮ್.
ಈಗ ಒಂದು ಜೇಡ ನಾನು ಇದು ಮಾಡಿದ್ದು, ಅದು ಒಣಗಿದ ಬಿದಿರಲ್ಲಿ ಬಿದಿರಿನ ಮುಳ್ಳಿನ ಹಾಗೆ ಇದ್ದಂಥ ಜೇಡ.
ಹ್ಮ್. ಹ್ಮ್.
ಈಗ ರಾತ್ರಿ ನನಗೆ ಕಂಡಿದೆ, ಹಗಲು ಮತ್ತೆ ಅದು ನನಗೆ ಹೇಗೆ ನೋಡುದು ಅಂತೇಳಿ ನಮಗೆ ಜಿತೇಶ್ ಪೈ ಅಂತ ಒಬ್ರು ಇದ್ರು, ಅವ್ರ ಹತ್ರ ನಾನು ಕೇಳುವಾಗ ಅದು ಹೀಗೆ ನೋಡಬೇಕು ಮೇಡಮ್ ಅಂತೆಲ್ಲ ಹೇಳ್ತಿದ್ರು. ಹಾಗೆ ಹಗಲು ಹೊತ್ತು ಪುನಃ ಹೋಗಿ ಅಲ್ಲಿ ರೆಕಾರ್ಡ್ ಮಾಡ್ತಿದ್ದೆ. ನಂತರ ರಾತ್ರಿದು ಇದಾಗುದಿಲ್ಲ ಅಂತ ನನ್ನ ಹತ್ರ ಅದಕ್ಕೆ ರಾತ್ರಿದೆಲ್ಲ ಆಗ ಸುರುವಿಗೆಲ್ಲ ವ್ಯವಸ್ಥೆ ಇರಲಿಲ್ಲ ಎಂಥದ್ದು ರೆಕಾರ್ಡ್ ಮಾಡಿಕೊಳ್ಳಿಕ್ಕೆ.
ಹ್ಮ್. ಹ್ಮ್.
ಹಾಗೆ ಎಲ್ಲನ್ನು ಗುರುತು ಮಾಡಿ ಬಂದು ಮತ್ತೆ ರಾತ್ರಿ ಹೋಗಿ ನೋಡ್ತಿದ್ದದ್ದು ಪುನಃ.
ಹ್ಮ್. ಹ್ಮ್.
ಹಾಗೆ ಈ ಜೇಡಗಳದ್ದು ಹೇಗೆ ನಿಮಗೆ ಅದು ರೆಗ್ಯುಲರ್ ನೋಡುವಂಥ ಒಂದು ಪ್ಲಾಟಿಥಾಮಿಸಸ್ ಅಂತೇಳಿ ಅದು ನೋಡಿದ್ರೆ ಒಳ್ಳೆ ಟಾಯ್ ಹಾಗೆ ಉಂಟು, ಅದೊಂದು ಲೇಡಿ ಬರ್ಡ್ ಇದೆಲ್ಲ.
ಹ್ಮ್. ಹ್ಮ್.
ಮತ್ತೆ ಇನ್ನು ಕೆಲವು ಜೇಡಗಳು ಉಂಟು, ಅದು ಲೈಕ್ ಎನ್ ಹಂಟ್ಸ್ಮ್ಯಾನ್ ಸ್ಪೈಡರ್ ಅಂತ ನೋಡ್ಲಿಕ್ಕೆ ಸಿಕ್ಕುದು ನಿಮಗೆ, ಅದಿಲ್ಲದಿದ್ರೆ ಮರದ ತುದಿಯಲ್ಲಿ ಎಲ್ಲೇ ಇರ್ತದೆ.
ಹ್ಮ್.
ಹಂಟ್ ಮಾಡುವಾಗಲೂ ಯಾರಿಗೂ ನೋಡ್ಲಿಕ್ಕೆ ಸಿಕ್ಕುದಿಲ್ಲ. ಅದು ಆ ಬ್ರೀಡಿಂಗ್ ಸೀಸನ್ ಅಲ್ಲಿ ಮಾತ್ರ ಲೈಕೆನ್ ಇರುವ ಜಾಗದಲ್ಲೇ ಒಂದು ವಾರ ಮೊದಲೇ ಬಂದು ಕೂತ್ಕೊಳ್ತದೆ.
ಹ್ಮ್.
ಮತ್ತೆ ಅಲ್ಲಿ ಅದು ಮೊಟ್ಟೆಯನ್ನು ಇಟ್ಟು ಅದರ ಮರಿ ಆದ್ಮೇಲೆ ಹೊರಟು ಹೋಗ್ತದೆ ಅಲ್ಲಿಂದ.